ಮೂಲ ಸೌಕರ್ಯಗಳು ಇಲ್ಲದೆ ಇರೋದನ್ನ ಖಂಡಿಸಿ ಸಾಗರ ಪಟ್ಟಣದ LB ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜು ವ್ಯವಸ್ಥಾಪಕ ಸಮಿತಿಯ ವಿರುದ್ಧ ದಿಢೀರ್ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಲಾಲ್ ಬಹದ್ದೂರ್ ಕಲಾಂ ವಿಜ್ಞಾನ, ಎಸ್ಬಿ ಸೋಲಾಬಣ್ಣ ಶೆಟ್ಟಿ ವಾಣಿಜ್ಯ ಕಾಲೇಜಿನಲ್ಲಿ ಬಿಎ ವಿದ್ಯಾರ್ಥಿಗಳಿಂದ ಕಾಲೇಜು ವ್ಯವಸ್ಥಾಪಕ ಸಮಿತಿಯ ವಿರುದ್ಧ ಹಠಾತ್ ಪ್ರತಿಭಟನೆ ನಡೆಸಲಾಯಿತು.
ಬಂದಿರೋದು ಓದಕ್ ಬಂದಿದ್ಮೇಲೆ ಎಲ್ಲದಕ್ಕೂ ಕೊಡ್ಬೇಕು. 4000 ಒಂದೇ ದಿನ ತಗೊಳಕ್ಕಾಗುತ್ತೆ? ಬೇಕಷ್ಟೇ ಸರ್. ಈ ಫ್ರಸ್ಟ್ರೇಷನ್ ಎಲ್ಲರಿಗೂ ಬರ್ತಾರೆ, ಬೇಕಷ್ಟೇ. ಇಟ್ಟರೆ ನಾವು ಸುಮ್ಮನೆ ನಮಗೆ ಬೇಕು ಸರ್.
ನಾವು ಕೇಳ್ತೇವೆ ಸರ್, ಬರೀ ಫ್ಯಾನ್ ಒಂದೇ ಅಂತ ಅಲ್ಲ ಸರ್, ನಮಗೆ ಬೇಸಿಕ್ ಕ್ಲೀನೆಸ್ ಬೇಕು ಸರ್.
ಅಲ್ಲಿ BCA ಮತ್ತೆ BCom ಎಲ್ಲ ಕ್ಲಾಸಲ್ಲೂ ಚೆನ್ನಾಗೇ ಇದೆ ಕ್ಲಾಸ್ ರೂಮ್ಸ್. ಆದ್ರೆ ಬಟ್ BA ಅನ್ನೋ ತುಂಬಾ ಕೇವಲ ಆಗಿದೆ, ಅದು ನಮ್ಗೆ ನೋಡೋಕ್ಕಾಗ್ತಿಲ್ಲ. ಫ್ಯಾನ್ ಈಗ ಒಂದ್ ಎರಡಿದಾವೆ ಫ್ಯಾನ್ ಕ್ಲಾಸಲ್ಲಿ. ಆ ಫ್ಯಾನ್ ಅಂತೂ ಸರಿನೇ ಇಲ್ಲ, ಒಂದ್ ಸೊಟ್ಟಾಗಿದೆ, ಪುಟ್ಟಾಗಿದೆ. ಒಂದು ಶೆಕೆಯಾಗಿ ಬಂದ ತಕ್ಷಣ ಫ್ಯಾನ್ ಹಾಕ್ತಂತ ಗಾಳಿ ಅಂತೂ ಬರಲ್ಲ ಅಲ್ಲಿ. ನಾನು ಸ್ವಿಚ್ ಹಾಕೋಕ್ ಹೋದ್ರೆ ಸ್ವಿಚ್ ಇದು ಫ್ಯಾನ್ ಹಾಕೋಕ್ ಹೋದ್ರೆ ಸ್ವಿಚ್ ಇದಾಗುತ್ತೆ, ನಮ್ಗೆ ಕರೆಂಟ್ ಶಾಕ್ ಹೊಡೆಯುತ್ತೆ ನಮ್ಗೆ. ನಾವೆಂತ ಮಾಡೋಣ? ಮೇಲ್ಗಡೆಯಲ್ಲಿ ಧೂಳೆಲ್ಲ ಇರುತ್ತೆ, ಆಮೇಲೆ ಒರ್ಲೆ ಕಟ್ಟಿರುತ್ತೆ, ಅದು ಕೆಳಗಡೆ ಬೀಳುತ್ತೆ. ಆಮೇಲೆ ಕಂಬಳಿ ಹುಳನೂ ಇದ್ವು ಇಷ್ಟು ದಿನ. ಅಂದ್ರೆ ಕಂಬಳಿ ಹುಳ ಸರ್ ಹೇಳಿದ ತಕ್ಷಣ ಇಲ್ಲ ಔಷಧಿ ಹೊಡಿತೀವಿ ಅಂತ ಹೇಳಿದ್ರು ಕಂಬಳಿ ಹುಳಕ್ಕೆ. ಅದು ಹೊಡೆದಿದ್ದಾರೆ ಇಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ಕಂಬಳಿ ಹುಳಗಳು ಸ್ವಲ್ಪ ಅಷ್ಟೇ ಇದಾವೆ. ಬೆಂಚ್ ಡೈಲಿ ಬಂದು ಕ್ಲೀನ್ ಮಾಡ್ಬೇಕು ನಾವು. ನಾವಾಗೆ ಬಂದು ಬಟ್ಟೆ ತಗೊಂಡು ಒರ್ಸಕ್ ಆಗತ್ತ ಅಲ್ಲಿ? ನಾವು ಮ್ಯಾನೇಜ್ಮೆಂಟ್ ಫೀಸ್ ಕಟ್ಟಲ್ವಾ ನಾವು? ಅಪ್ಪ ಅಮ್ಮನೂ ನಮ್ಗೆ ದುಡ್ಡು ಕೊಡೋದಲ್ವಾ ದುಡ್ಡನ್ನ? ಅವರಿಗೂ ನಮ್ಗೆ ಫೀಲ್ ಆಗತ್ತೆ ಸರ್. ಎಲ್ಲ ಕ್ಲಾಸಲ್ಲೂ ಚೆನ್ನಾಗಿದೆ, ನಮ್ ಕ್ಲಾಸ್ ಚೆನ್ನಾಗಿಲ್ಲ ಅಂದ್ರೆ ನಮ್ಗೆ ಎಷ್ಟು ಬೇಜಾರಾಗತ್ತೆ ಗೊತ್ತಾ? BA ಅನ್ನೋದಕ್ಕೆ ಹಿಂಗ್ ಮಾಡ್ತಾರೆ ಅಂತ ಅನ್ಸುತ್ತೆ ಸರ್. ಬೆಂಚ್ ಅಂತೂ ಒಂಚೂರು ಚೆನ್ನಾಗಿಲ್ಲ.
ನಿಮ್ಮ ಹೆಸರು?
ದೀಪಿಕಾ.
ಟೋಟಲ್ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಕ್ಲಾಸಲ್ಲಿ, ನಿಮ್ಮ ಕ್ಲಾಸಲ್ಲಿ?
50 ಇದ್ದಾರೆ ಈಗ, BA ದಲ್ಲಿ ಇದ್ದಾರೆ.
ಆಯ್ತಾಗ ಸರ್, ಹೌದ್ ತಾನೆ? ಭೇದ ಇಲ್ಲ. ಆಯ್ತಾಗಾರೆ BCA ಹುಡುಗರನ್ನ ಅಲ್ಲಿ ಕಳ್ಸಿ, ನಮ್ಮನ್ನ ಇಲ್ಲ.
ಹಾಂ.
ಕರೆಕ್ಟ್ ಇದೆ ಅಲ್ವಾ? ಕರೆಕ್ಟ್ ಇದೆ ಅಲ್ವಾ? ಇಲ್ಲ ಅಂದ್ರೆ
ಸೋಮವಾರ ರಿಪೇರಿ ಆಗುತ್ತೆ, ನಿಮ್ ಕ್ಲಾಸ್ ರೂಮಿಗೂ ಫ್ಯಾನ್ ಹಾಕುತ್ತೆ, ಕ್ಲೀನ್ ಆಗುತ್ತೆ.
ಬೇಡ, ಎಲ್ಲ ಸೇಮ್ ಅಲ್ಲ ಸರ್, ಎಲ್ಲ ಸೇಮ್ ಸರ್. ಇದಾಗಿಲ್ಲ ಅಂದ್ರೆ ನಾನು BCA ಒಳಗೆ ನುಗ್ಸಿ, BCA ಒಳಗೆ ಅಷ್ಟು ಫ್ಯಾನ್ ಕಿತ್ತು ಬರ್ತಾರೆ ಸರ್. ಇದು ಮಾಡಿಲ್ಲ ಅಂದ್ರೆ ನೋಡಿ ಅಷ್ಟೇ, ಮಾಡೇ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಸೋಮವಾರ ಸರ್, ಆಡಳಿತ ಮಾಡಕ್ ಬಂದಿಲ್ಲ ಅಂದ್ರೆ ಬಿಟ್ಟಾಕಿ ಸರ್. ಆಡಳಿತ ಕರೆಕ್ಟ್ ಮಾಡಕ್ ಬಂದಿಲ್ಲ ಅಂದ್ರೆ ವಾರಿ ಸರ್, ಬೇಡ ಬೇಡ. ಇಂಥ ಆಡಳಿತ ಮತ್ತೇನಾಯ್ತು ಸರ್? ಮತ್ತೇನು ಸರ್? ಮತ್ತೇನು ಕರೆಕ್ಟ್ ಆಗಿ ಹಾ ಹಾಗೆ ಕರೆಕ್ಟ್ ಮಾಡಿದ್ರ, ಕರೆಕ್ಟ್ ಮಾಡಿದ್ರ, ಕರೆಕ್ಟ್ ಮಾಡಿದ್ರ, ಕರೆಕ್ಟ್ ಮಾಡಿದ್ರ, ಕರೆಕ್ಟ್ ಮಾಡಿ ಬನ್ನಿ ಸರ್, ಬನ್ನಿ.
ನಿಮ್ ಕೆಲಸ ಸಾಕಷ್ಟೇ.
ಕರೆಕ್ಟ್ ಮಾಡಿದ್ರ ಹೇಳಿ. ನಿಮ್ದು ಕರೆಕ್ಟ್ ಇದ್ರೆ, ನಿಮ್ದು ಕರೆಕ್ಟ್ ಇದ್ರೆ ಆ ಥರ ಮಾತು ನಮ್ಮಿಂದ ಬರಲ್ಲ. ನಿಮ್ದು ಕರೆಕ್ಟ್ ಇದ್ರೆ ಆ ಥರ ಮಾತು ಬರಲ್ಲ. ತಪ್ಪಿದ್ರೆ BCA class ನಮಗೆ ಕೊಡಿ, ನಮ್ಮ ಕ್ಲಾಸ್ ಅವ್ರಿಗೆ ಕೊಡಿ. ಎಲ್ಲ ಕರೆಕ್ಟ್ ಇದೆ, ಎಲ್ಲ
ಕಾಲೇಜಿನಲ್ಲಿ ಬಿಎಸ್ಸಿ ಹಾಗೂ ಬಿಸಿಎ ವಿದ್ಯಾರ್ಥಿಗಳು ಕೂರುವ ಕೊಠಡಿಗಳಲ್ಲಿ ಸ್ವಚ್ಛತೆ ಇಲ್ಲ. ಮೇಲ್ಛಾವಣಿಯಿಂದ ಹಿಡಿದು ರೂಮ್ನಲ್ಲಿ ಕಸದ ರಾಶಿ ಇದೆ. ಗೋಡೆ ಮುಟ್ಟಿದ್ರೆ ಕರೆಂಟ್ ಶಾಕ್. ತಿಂಗಳುಗಳಾದ್ರೂ ರೂಮ್ನ ಕಸ ಸಹ ಗುಡಿಸೋದಿಲ್ಲ. ಹಲವಾರು ಬಾರಿ ಮ್ಯಾನೇಜ್ಮೆಂಟ್ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ಲ. ಹಾಗಾಗಿ ಈ ದಿನ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಮ್ಯಾನೇಜ್ಮೆಂಟ್ ವಿರುದ್ಧ ಘೋಷಣೆ ಹಾಕಿದ್ರು.
ಫ್ಯಾನ್ ಫೆಸಿಲಿಟಿ BCA ನೋಡ್ರಿ ಸರ್, BA ದವ್ರು ನೋಡಿ, ತುಂಬಾ ಕಂಪ್ಯಾರಿಸನ್ ಇದೆ. ನಮ್ಮ ಕಾಲೇಜಲ್ಲಿ ತುಂಬಾ ಪಾರ್ಶಾಲಿಟಿ ಮಾಡ್ತಾರೆ, ಅದೇ ಬೇಜಾರು.
ನೀವು ಆಡಳಿತ ಮಂಡಳಿಗೆ ಹೇಳಿ ತಿಳಿಸಿ, ಏನ್ ಹೇಳಿದ್ರು ಅವ್ರು? ಏನ್ ಹೇಳಿದ್ರು?
ಅವರು ಮಾಡ್ತೀವಿ ಅಂತ ಹೇಳ್ತಾರೆ, ಮಾಡೋದಿಲ್ಲ. ಆದ್ರೆ
ಬಂದ್ ನೋಡ್ಕೋ. ಓಕೆ.
ಕ್ಲೀನೇ ಇಲ್ಲ. ಸ್ಟೂಡೆಂಟ್ಸ್ ಎಲ್ಲ ಹೇಳಿದ್ದಾರೆ, ತುಂಬಾ ಸ್ಟೂಡೆಂಟ್ಸ್ ಎಲ್ಲ ಹೇಳಿದ್ದಾರೆ, ಇಲ್ಲಿ ಕರೆಂಟ್ ಹೊಡೆಯುತ್ತೆ ಆನ್ ಮಾಡಿದ್ರೆ ಅಂತ 3, 4, 5 ಜನ ಹೇಳಿದ್ದಾರೆ.
ಅಲ್ಲ, ಯಾವಾಗ್ಲೂ ಮಾಡಿರೋ ಪ್ಲಾನ್.
ಹಂಚ್ ಬೀಳಕ್ಕಾಗಿದೆ ನೋಡಿ ಸರ್.
ಸರ್, ಅಲ್ಲಿ ಮೇಲ್ಗಡೆ ಹಂಚು ಬೀಳಕ್ಕಾಗಿದೆ.
ಹಂಚು ಬೀಳಕ್ಕಾಗಿದೆ ಅಲ್ಲಿ.
ಆ ಕಡೆನೂ ಬೀಳಕ್ಕಾಗಿದೆ. ರೀಬಲ ಕಿತ್ತೋಗಿದೆ. ರೀಬಲ ಕಿತ್ತೋಗಿದೆ. ಹೇಳ್ತಾ ಒಂದು 2 ತಿಂಗಳಾಯ್ತು.
ಅದೆಲ್ಲ ಅಲ್ಲಿ ಯಾರು ಕೂತು ಅಂದ್ರೆ
ಅಲ್ಲಿ ಯಾರ ತಲೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ ಸರ್.
ಮಾತಾಡ್ತಾರೆ.
ಡೈಲಿ ವರ್ಕ್.
ಸರಿ ಇಲ್ಲ, ಹಿಂದ್ಗಡೆ ಕೂತ್ಕೋಬೇಕು. ಅವ್ರು ಮಾಡಿದ ಪಾಠ ನಮಗೆ ಕೇಳಿಸಲ್ಲ.
ಬೆಂಚ್ ಸರಿ ಇದೆಯಲ್ಲ, ಬಾ ಮಾಡ್ಕೊಂಡ್ ಬಾ, ಬೆಂಚ್
ಕ್ಲಾಸ್ ಬನ್ನಿ ಸರ್, ಇವಾಗಲೇ ಬನ್ನಿ ಸರ್, ಇವಾಗಲೇ ಬನ್ನಿ.
ತಗೊಳಕ್ ಬಂದಿರೋದು, ಹಾಳು ಮಾಡಕ್ಕಲ್ಲ. ಇರೋ BA ದವ್ರು ಬಂದಿರೋದು. ಮರ್ಯಾದೆ ನಮ್ಮ ಮರ್ಯಾದೆ ನಾವು ಹಾಳು ಮಾಡ್ತೀವಿ. ಸುಮ್ಮನೆ ಹೇಳಕ್ ಸುಮ್ಮನೆ
ಕೂತ್ ಮಾತಾಡೋಣ ಅಂತ ಹೇಳಿದ್ವಿ.
ಕೂತ್ ಮಾತಾಡೋದು ಮುಗ್ದೋಯ್ತು. ನಾವು ಇದನ್ನ ಮೊದಲೇ ನೀವೇ ಹಿಂಗೆ ಕರೆಕ್ಟಾಗಿ ಬಂದು ನಮ್ಮ ಕ್ಲಾಸ್ಗಳನ್ನ ಏನಾಗ್ತಿದೆ ಏನು ಅನ್ನೋದನ್ನ ಕೇಳಿದ್ರೆ ನಾವ್ ಇಲ್ಲಿ ತನಕ ಬರ್ತಿದ್ವಾ? ನಿಮಗೆ ಹೇಳಿದ್ರಲ್ಲ, ವಿತ್ ಪ್ರೂಫ್ ಇದೆ ತೋರ್ಸ್ಲಾ, ವಿತ್ ಪ್ರೂಫ್ ಇದೆ ತೋರ್ಸ್ಲಾ. ಇಲ್ಲ ಸರ್, ನಿಮ್ಮ ಬಗ್ಗೆ ನಮ್ಗಿಲ್ಲ ಸರ್, ಪ್ರಿನ್ಸಿಪಾಲ್ ಬಗ್ಗೆ ನಮ್ಗೆ ಏನಿಲ್ಲ ಸರ್. ನಾವು ಇಲ್ಲೂ ಕರ್ಕೊಂಡು ಹೋಗಿ ಮಾತಾಡ್ತೀವಿ.
ಏ ಇರೇ, ಸ್ವಲ್ಪ ಸೈಲೆಂಟ್ ಆಗಿ ಅವ್ನು ಕೇಳ್ತಾ ಇದ್ದಾನೆ,
ನೀವು ಯಾಕೆ ಸುಮ್ಮನೆ ಇರ್ಬೇಕಿತ್ತು ಸರ್? ನೀವು ಮಾತಾಡ್ಬೇಕು
ಅಲ್ಲ, ಹೇಳಿದ ತಕ್ಷಣ ಹೇಳಿತಲ್ಲ
ಕೇಳಿಸ್ಕೊಳ್ರಿ.
ಸರ್.
ಏ ತಮ್ಮ,
ಯಾವಾಗ ಸರ್?
ತಕ್ಷಣ.
ಏನ್ ನಿನ್ನ ಹೆಸರು?
ಸರ್
ಏನ್ ನಿನ್ನ ಹೆಸರು?
ಏ ತಕ್ಷಣ
ಸರ್ ಗಗನ್ ಸರ್,
ಹಾ, ನೀಟಾಗಿ ನಿಧಾನವಾಗಿ ಹೇಳು ಸಮಸ್ಯೆ
ನಿಧಾನ ಮಾತು ಯಾಕೆ?
ಸರ್ ನಿಮಗೆ ಗೊತ್ತಿಲ್ಲ ಸರ್, ನಿಮಗೆ ಗೊತ್ತಿಲ್ಲ.
ಯಾರಿಗೆ ಗೊತ್ತಿದ್ದದ್ನ ಈಗ.
ನಾವು ಐದು ಸುತ್ತು ಹೋಗಿ ಇವ್ರ ಹತ್ರ ಒಂದು ಪತ್ರ ಕೊಟ್ವಿ ಸರ್, ಮನವಿ. ನೀವ್ ಹೆಂಗೆ ಕ್ಲೀನ್ ಆಗಿ ಕೊಡ್ತೀವೋ ಆ ತರನೇ ಕೊಟ್ವಿ. ಒಂದೇ ಒಂದ್ ಸುತ್ತು ಯಾವ ಕ್ಲಾಸ್ಗಳು ಹೆಂಗಿದೆ ಅನ್ನೋದನ್ನ ಒಂದೇ ಒಂದ್ ದಿವಸ ಬಂದು ನೋಡಿದ್ರೆ ನೀವಾರು ಪಾಠ ಮಾಡ್ತಿದ್ರ.
ಆಯ್ತು ಆಯ್ತು ಈಗ.
ಪಾಪ ಆ ಕ್ಲಾಸ್ಗಳು ಮಿಸ್ಗಳು ಪಾಪ ಮೇಲ್ಗಡೆ ನೋಡ್ಕೊಂಡು ಪಾಠ ಮಾಡ್ಬೇಕು. ಅದ್ ಹೆಂಗೆ ಒಂದ್ ನೆಮ್ಮದಿ ಇಲ್ಲ.
ಒಂದು ನಿಮಿಷ ಇಲ್ಲ, ಆಯ್ತು, ತಡಿ ತಡಿ ತಡಿ
ಒಂದು ಕ್ಲಾಸಲ್ಲಿ ಒಂದು ಹೆಂಗ್ ಕುತ್ಕೊಂಡು ಒಂದು ಕೆಲಸನ ಕರೆಕ್ಟಾಗಿ ಮಾಡಿದ್ರೆ ಇಲ್ಲಿ ತನಕ ಬರ್ತಿದ್ವಾ?
ಏ ತಮ್ಮ, ನಿನ್ನ ಹೆಸರೇನ?
ಸ್ವಲ್ಪ ತಡಿ.
ನಿಲ್ಲಿ ನಿಲ್ಲಿ ಸರ್, ಏನೇನಿಲ್ಲ.
ಏ ಬ್ಯಾಡ್ದಿದ್ದಾರ ಕೊಡಲ್ಲ 4000 ಇವತ್ತಿನ ನಾಳೆ ತಗೊಬರ್ರಿ ಅಂದ ತಕ್ಷಣ ಆ 4000 ಇವರು ರಿಸ್ಟ್ರಿಕ್ಷನ್ ಯಾವುದೇ ರೀತಿ ಮಧ್ಯ ಒಂದು ಇದಿಲ್ಲ.
ಇಲ್ಲಿ ಕೇಳಲ್ಲಿ ತಮ್ಮ, ಕೇಳಪ್ಪ ಇಲ್ಲಿ.
ನಮ್ದು ಬರೀ 4000 ಅಲ್ಲ, ಅದಕ್ಕೆ ಅವತ್ತಿನ ದಿನ ತಂದು ಕೊಡ್ಬೇಕು.
ಏ ಕೇಳಪ್ಪ ಇಲ್ಲಿ.
ಬೇರೆಯವರಿಗಾದ್ರೆ ಮಧ್ಯ ಇದು. ನಾವು ಹೋಗಿ ಮನವಿ ಕೊಟ್ರೆ ಇವ್ರು ಬೇರೆ ಕ್ಲಾಸಿಗೆ ಹೋಗಿ ಕ್ಲೀನ್ ಮಾಡ್ತಾರೆ. ಯಾಕೆ ನಾವೇನ್ ಇಲ್ಲಿ ಕ್ಲಾಸ್ಗಳಲ್ಲಿ ಸ್ಟೂಡೆಂಟ್ಸ್ ಅಲ್ವಾ? ಏನ್ ಇವ್ರದ್ದು
ಏ ತಮ್ಮ ಕೇಳಿಲ್ಲಿ, ತಕ್ಷಣ ಹೇಳಿದೆ.
ಸರ್? ಎಷ್ಟು ದಿನ?
ಈಗ ಆಚರಣೆ ಮಾಡ್ತಿದಾರಪ್ಪ,
ಒಂದೂವರೆ ತಿಂಗಳ, ಒಂದೂವರೆ ಯಾವ ಸರ್? ಸರ್ ತಾಳಿ ನಾವು ಮನವಿ ಅದಲ್ಲ ಸರ್, ಒಂದೇ ಸರ್.
ಆಚರಣೆ ಮಾಡ್ತಿದಾರಲ್ಲ ಈಗ. ಬಾಯಿ ನೋಡ್ಕೊ ಆಚರಣೆ ಮಾಡ್ತಿರಲ್ಲೋ.
ಸರ್ ನನ್ನ ಹತ್ರ ಮಾತಾಡ.
BA class ನೋಡಿದ್ರೆ ತುಂಬಾ ಡಿಫ್ರೆನ್ಸ್. ಫುಲ್ ಮಣ್ಣು ಕಸ ಕಡ್ಡಿ ಕ್ಲೀನೇ ಮಾಡಲ್ಲ, ಎಷ್ಟು ಹೇಳಿದ್ರು ಕ್ಲೀನ್ ಮಾಡಲ್ಲ. ಡೆಸ್ಕ್ ಒಂದು ಕ್ಲೀನ್ ಇರಲ್ಲ. ಮತ್ತೆ ಟೇಬಲ್ಸ್ ಟೀಚರಿಗೆ ಪಾಠ ಮಾಡಕ್ಕೂ ಟೇಬಲ್ಸ್ ಕರೆಕ್ಟ್ ಆಗಿ ನೀಟಾಗಿ ಇರೋದಿಲ್ಲ. ಅದಕ್ಕೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ.
ಫ್ಯಾನ್ ಹಾಕಿದ್ರೆ ಶಾಕ್ ಹೊಡೆಯುತ್ತೆ ಕರೆಂಟ್. ಕಂಬಳಿ ಹುಳಂತೂ ಸಿಕ್ಕಾಪಟ್ಟೆ ಬಿಡುತ್ತೆ. ಔಷಧಿ ಹೊಡಿತೆ ಅಂತ
ಎಲ್ಲರೂ ಕೊಟ್ಟಂಗೆ ಫೀಸ್ ನಾವು ಕೊಡ್ತೀವಿ, ಅವ್ರಂಗೆ ನಾವು ಕೊಡ್ತೀವಿ ತಾನೆ ಫೀಸು.
ನಾವು ಕಲಿಯೋರು ತಾನೇ. BSc BCom ಅವ್ರು ಮಾತ್ರ ಕಲಿಯಕ್ ಬರ್ತಾರೆ ಇಲ್ಲಿಗೆ. ಏನಾದ್ರು ಬಟ್ಟೆ ತಂದು ಒರ್ಸ ಹೋಗ್ಬೇಕು, ನಾವೇ ಒರ್ಸ್ಕೊಂಡು ನಾವೇ ಕುತ್ಕೋಬೇಕು. 9,000 ಇಲ್ಲಿ ಫೀಸ್ ಕಟ್ಟಿದ್ ಯಾಕೆ ನಾವಿಲ್ಲಿ?